ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಏನಿದು ಲೋಟ ಅಂತ ನೋಡ್ತಾ ಇದ್ದೀರಾ? ಏನೂ ಇಲ್ಲ, ಸಿಂಪಲ್ಲಾಗಿ ಈಸಿಯಾಗಿ ಈ ಬೇಸಿಗೆಗೆ ತಂಪು ತಂಪಾದ ಮನೆಯಲ್ಲೇ ರಾಗಿ, ಎಲ್ಲರ ಮನೆಯಲ್ಲಂತೂ ರಾಗಿ ಇದ್ದೇ ಇರುತ್ತೆ. ಆ ರಾಗಿ ಬಳಸ್ಕೊಂಡು ಈ ಹೆಲ್ದಿಯಾದ ರಾಗಿ ಮಿಲ್ಕ್ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಈಸಿಯಾಗಿ ಮಾಡ್ಕೋಬೋದು, ಹೆಲ್ದಿಯಾಗಿ. ಈ ರಾಗಿ ಹಾಲಿನಲ್ಲಿ ನಮಗೆ ಕ್ಯಾಲ್ಶಿಯಮು, ವಿಟಮಿನು, ಐರನ್ನು, ಪ್ರೋಟೀನು, ಕಬ್ಬಿಣಾಂಶ ಎಲ್ಲ ಇರುತ್ತೆ. ಈ ರಾಗಿ ಹಾಲು ಕುಡಿಯೋದ್ರಿಂದ ನಮಗೆ ಮೆದುಳು ಅನ್ನೋದು ಚೆನ್ನಾಗಿ ನಮಗೆ ವೃದ್ಧಿಯಾಗುತ್ತೆ. ಈ ಮಕ್ಕಳಲ್ಲಿ, ಎಸ್ಪೆಷಲಿ ಮಕ್ಕಳಲ್ಲಿ, ಮಕ್ಕಳ ಮುದ್ದೆ ಮಾಡಿದೆ ಅವೆಲ್ಲ ತಿನ್ನಲ್ಲ ಅಂಥವ್ರಿಗೆ ಈ ಸೂಪರ್ ಆದಂಥ ರಾಗಿ ಹಾಲನ್ನ ಕೊಡಿ, ಅವರು ಇಷ್ಟಪಟ್ಟು ಕುಡಿತಾರೆ. ಹಾಗೆ ದೊಡ್ಡವರು ಅಷ್ಟೇ, ನಮಗೆ ಈ ರಾಗಿ ಹಾಲು ಕುಡಿಯೋದ್ರಿಂದ ನಮಗೆ ಕಣ್ಣಿಗೆ ಹಬ್ಬ, ದೇಹಕ್ಕೆ ತಂಪು, ತೋಳಿಗೆ ಬಲ, ಹೊಟ್ಟೆಗೆ ಹಿತ. ಈಗ ಯಾವ ರೀತಿ ಮಾಡ್ಕೋಬೇಕು ಮತ್ತು ಬೇಕಾಗಿರುವಂಥ ಪದಾರ್ಥ ತೋರಿಸ್ಕೊಡ್ತೀನಿ. ಬೇಗ ಬೇಗ ಬನ್ನಿ, ಮಾಡುವಂಥ ವಿಧಾನ ಮತ್ತು ಬೇಕಾಗಿರುವಂಥ ಪದಾರ್ಥ ತೋರಿಸ್ಕೊಡ್ತೀನಿ ಬನ್ನಿ. ಬನ್ನಿ, ಸೂಪರ್ ಆದಂಥ ನಾನು ಒಂದು ಲೋಟ ರಾಗಿ ಬಳಸ್ಕೊಂಡು ಈ ಹೆಲ್ದಿಯಾದ ಡ್ರಿಂಕ್ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ರಾಗಿನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನು ಒಂದು ಲೋಟ ರಾಗಿ ತೊಗೊಂಡಿದ್ದೀನಿ. ಈಗ ನಾನು ನೋಡಿ, ತೊಗೊಂಡಿರೋ ರಾಗಿನ ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊತೀನಿ. ಈಗ ನೀರು ಸೇರಿಸ್ಕೊತೀನಿ. ನೀರು ಸೇರಿಸಿ ಚೆನ್ನಾಗಿ ಒಂದು ನಾಲ್ಕೈದು ಸತಿ ಚೆನ್ನಾಗಿ ಇದನ್ನ ತೊಳಿಬೇಕು. ನಮಗೆ ಒಟ್ಟನ ಒಟ್ಟು ರಾಗಿಯಲ್ಲಿ ಒಟ್ಟಿನಾಂಶ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗ್ಬೇಕು. ಅಷ್ಟು ಚೆನ್ನಾಗಿ ನಾವು ಈ ರಾಗಿನ ತೊಳ್ಕೊಬೇಕು. ನೋಡಿ, ಈ ಥರ ಮ್ಯಾಶ್ ಮಾಡಿ ತೊಳ್ಕೊಳ್ಳಿ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಮ್ಯಾಶ್ ಮಾಡಿ ನೀಟಾಗಿ ಈ ಥರ ತೊಳೆದ್ರೆ ಈಸಿಯಾಗಿ ನಮಗೆ ಈ ರಾಗಿಯಲ್ಲಿರೋ ಒಟ್ಟೆಲ್ಲ ಹೋಗುತ್ತೆ. ನಾನು ಒಂದು ನಾಲ್ಕೈದು ಸತಿ ತೊಳ್ಕೊತೀನಿ ಇದನ್ನ. ನೀವು ಅಷ್ಟೇ ಮನೆಯಲ್ಲಿ ಈ ಥರ ನೋಡಿ ನೋಡಿ ಎಷ್ಟು ಗಲೀಜಿದೆ, ಇದೆಲ್ಲ ನೀಟಾಗಿ ಹೋಗಬೇಕು. ಅಷ್ಟು ಚೆನ್ನಾಗಿ ನಾವು ರಾಗಿನ ತೊಳ್ಕೊಬೇಕು. ಈಗ ನೋಡಿ, ರಾಗಿನ ನೀಟಾಗಿ ಒಂದು ನಾಲ್ಕು ಸತಿ ವಾಶ್ ಮಾಡ್ಕೊಂಡಿದ್ದು. ಈಗ ರಾಗಿ ಮುಳುಗುವಷ್ಟು ನಾವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ಈಗ ನಾನು ಇದನ್ನ ಓವರ್ ನೈಟು ಸೋಂಕು ಮಾಡಬೇಕು. ನಾನು ಓವರ್ ನೈಟ್ ಇದನ್ನ ನೆನೆಸ್ಕೊತೀನಿ. ಈಗ ಪ್ಲೇಟ್ ಕ್ಲೋಸ್ ಮಾಡಿ ಓವರ್ ನೈಟ್ ಇದನ್ನ ನೆನೆಸ್ಕೊಬೇಕು ನಾವೀಗ. ಈಗ ನೋಡಿ, ಓವರ್ ನೈಟ್ ನಾವು ನೆನೆಸ್ಕೊಂಡಿದ್ದಲ್ಲ ರಾಗಿ, ಅದು ರೆಡಿಯಾಗಿದೆ. ಈಗ ನಾವು ನೋಡೋಣ ಬನ್ನಿ. ಈಗ ನಾನು ಪ್ಲೇಟ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ರಾಗಿ ಅನ್ನೋದು ಚೆನ್ನಾಗಿ ನೆಂದಿದೆ ನೋಡಿ ಈ ಥರ. ಈಗ ನಾವು ಈ ರಾಗಿ ಹಾಲಿಗೆ ಬೇಕಾಗಿರುವಂಥ ಪದಾರ್ಥ ಮತ್ತು ಮಾಡುವ ವಿಧಾನ ತೋರಿಸ್ಕೊಡ್ತೀನಿ ನೋಡಿ. ಈಗ ಬೇಕಾಗಿರುವಂಥ ಪದಾರ್ಥ ತೋರಿಸ್ಕೊಡ್ತೀನಿ ಮೊದಲಿಗೆ. ಈಗ ನೋಡಿ, ಬೇಕಾಗಿರುವಂಥ ಪದಾರ್ಥ ಮೊದಲಿಗೆ ನಾನು ಒಂದು ಲೋಟ ಆಗೋಷ್ಟು ರಾಗಿನ ನೀಟಾಗಿ ವಾಶ್ ಮಾಡಿ ಓವರ್ ನೈಟು ನೆನೆಸ್ಕೊಂಡಿದ್ದಿಲ್ಲ, ಅದು ಒಂದು ಕಪ್ ರಾಗಿ ಮತ್ತು ಸ್ವಲ್ಪ ಅರ್ಧ ಹೋಳು ಕಾಯಿ ತುರಿ, ಸ್ವಲ್ಪ ಬೆಲ್ಲ. ನಾನು ಪುಡಿ ಬೆಲ್ಲ ತೊಗೊಂಡು, ನೀವು ಯಾವುದನ್ನು ಆ್ಯಡ್ ಮಾಡ್ಕೊಬೋದು. ಒಂದೆರಡು ಏಲಕ್ಕಿ. ಈಗ ನಾವು ಮೊದಲಿಗೆ ಇದನ್ನ ರಾಗಿನ ಒಂದು ಮಿಕ್ಸಿ ಮಿಕ್ಸಿ ಬೌಲ್ಗೆ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಈಗ ನೋಡಿ, ನಾವು ನೆನೆಸ್ಕೊಂಡಿರೋ ರಾಗಿನ ಒಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊಳ್ಳೋಣ.
ನೋಡಿ, ನೀಟಾಗಿ ಎಲ್ಲನೂ ಮಿಕ್ಸಿ ಬೌಲ್ಗೆ ಒಂದೇ ಸತಿ ಎಲ್ಲ ಸೇರಿಸ್ಕೊತೀನಿ. ನಾನು ಒಂದು ಲೋಟ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಒಂದು, ಎರಡು, ಎರಡು, ಮೂರು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅದ್ರ ಮೇಲೆ ನೋಡಿ ಆ್ಯಡ್ ಮಾಡ್ಕೊಬೋದು. ಈ ರಾಗಿ ಹಾಲಂತೂ ತುಂಬ ಒಳ್ಳೆಯದು ದೇಹಕ್ಕೆ, ತೋಳಿಗೆ ಬಲ, ದೇಹಕ್ಕೆ ತಂಪು, ಹೊಟ್ಟೆಗೆ ಹಿತ, ಕಣ್ಣಿಗೆ ಹಬ್ಬ, ಅಷ್ಟು ರುಚಿಯಾಗಿರುತ್ತೆ. ಈಗ ನಾನು ರಾಗಿ ಎಲ್ಲ ಒಂದು ಮಿಕ್ಸಿ ಬೌಲ್ ಸೇರಿಸ್ಕೊಂಡಿದ್ದಿಲ್ಲ. ಈಗ ಏಲಕ್ಕಿ ತೊಗೊಂಡಿಲ್ಲ, ಎರಡು ಏಲಕ್ಕಿ ಮತ್ತು ಕಾಯಿ ಕಾಯಿ ನಾನು ಈಗಲೇ ಸೇರಿಸ್ಕೊಂಡ್ಬಿಡ್ತೀನಿ. ನಾನು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ನೀವು ಮಾಡೋದ್ಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ ಅದು. ಈಗ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಲೋಟ ಆಗೋಷ್ಟು ನೀರು ಆ್ಯಡ್ ಮಾಡಿಕೊಂಡು ನೈಸಾಗಿ ಇದನ್ನ ಗ್ರೈಂಡ್ ಮಾಡ್ಕೊಬರೋಣ. ನೋಡಿ, ನಾನು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ನಾನು ಇದನ್ನ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಈಗ ನಾನು ನೋಡಿ ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ನಾವು ಫಿಲ್ಟರ್ ಮಾಡ್ಕೋಬೇಕು. ಈಗ ನಾವು ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಈ ಥರ ಫಿಲ್ಟರ್ದು ಒಂದು ಮೋಲ್ಡ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಈ ಥರ ಇಲ್ಲಾಂದರೆ ನಿಮ್ಮ ಟೀತ್ ಸೋಕ್ಸೋದು, ಇಲ್ಲಾಂದರೆ ಕಾಟನ್ ಬಟ್ಟೆ ಇರ್ತಲ್ಲ, ಅದರಲ್ಲೂ ನೀವು ಇದನ್ನ ಫಿಲ್ಟರ್ ಮಾಡ್ಕೊಬೋದು. ಈಗ ನಾನು ಒಂದು ಸತಿ ಚೆನ್ನಾಗಿ ಇದನ್ನ ಫಿಲ್ಟರ್ ಮಾಡಿಕೊಂಡು ಮತ್ತೆ ಒಂದು ಟೂ ತ್ರೀ ಟೈಮ್ಸು ನಾನು ತಿರ್ಗಾ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಅದರಲ್ಲಿ ಹಾಲಿನ ಅಂಶ ಇರುತ್ತೆ, ಅದರಿಂದ ನೋಡಿ ಈ ಥರ ನೋಡಿ ಎಷ್ಟು ನೀಟಾಗಿ ಹಾಲು ಬರ್ತದೆ ಅಂತ. ರಾಗಿ ಹಾಲು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ರಾಗಿ ಮುದ್ದೆ ಅದೆಲ್ಲ ಮಾಡಿಕೊಟ್ರೆ ತಿನ್ನಲ್ಲ, ಅಂಥವ್ರಿಗೆ ಈ ಥರ ರಾಗಿ ಹಾಲು ಬಳಸ್ಕೊಳ್ಳಿ ನಮಗೆ. ಈಗ ನಾನು ನೀಟಾಗಿ ಇದನ್ನ ನೋಡಿ ಇದರಲ್ಲಿರೋ ಹಾಲನ್ನೆಲ್ಲ ತಕ್ಕೊಂಡಿದ್ದೀನಿ ನಾನೀಗ. ಇದನ್ನ ನಾನು ಮತ್ತೆ ಇದನ್ನ ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೊತೀನಿ. ಈಗ ನಾನು ನೋಡಿ ಮತ್ತೆ ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ ನಾವೀಗ. ಈ ಥರ ಫಿಲ್ಟರ್ ಮಾಡೋದಕ್ಕೆ ಆ್ಯಡ್ ಮಾಡಿಕೊಂಡು ಫಿಲ್ಟರ್ ಮಾಡಿಕೊಂಡ್ರೆ ರಾಗಿ ಹಾಲು ಈಸಿಯಾಗಿ ನಮಗೆ ಬರುತ್ತೆ. ಈಗ ನಾನು ಇದನ್ನು ನೀಟಾಗಿ ಆ ರಾಗಿ ಹಾಲೆಲ್ಲ ತಕ್ಕೊತೀನಿ ನೋಡಿ ಈ ಥರ ಈಸಿಯಾಗಿ ಮಾಡ್ಕೊಬೋದು ನಾವು ಮನೆಯಲ್ಲಿ. ಒಂದು ಲೋಟ ರಾಗಿ ಇದ್ದರೆ ಮನೆ ಮಂದಿ ಎಲ್ಲ ಕುತ್ಕೊಂಡು ಈ ಥರ ಹಾಲನ್ನ ಈ ಬೇಸಿಗೆಗೆ ತಂಪು ತಂಪಾದ ರಾಗಿ ಹಾಲು ಮನೆಯಲ್ಲಿ ಮಾಡ್ಕೊಬೋದು ನೋಡಿ. ಹೆಲ್ದಿ ಆ್ಯಂಡು ಟೇಸ್ಟಿ ಫುಡ್ಡು ಇದು. ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ ರಾಗಿ ಹಾಲನ್ನ. ಈಗ ನಾನು ಮತ್ತೆ ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೊತೀನಿ ನೋಡಿ. ಇದನ್ನೆಲ್ಲ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ರೆ ನಮಗೆ ಆ ರಾಗಿ ಹಾಲೆಲ್ಲ ಪೂರ್ತಿ ಬಂದು ಇದೆಲ್ಲ ಒಟ್ಟಾಗುತ್ತೆ. ಈಗ ನಾನು ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೊತೀನಿ ಇದನ್ನ. ನಾನು ನಾಲ್ಕೈದು ಸತಿ ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ನೋಡಿ ರಾಗಿ ಹಾಲು ರೆಡಿಯಾಗಿದೆ. ನಾನು ಇದನ್ನ ಕೈಯಲ್ಲೇ ಈ ಥರ ಮಾಡ್ಕೊತೀನಿ ನೋಡಿ. ಈ ಥರ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ರಾಗಿ ಹಾಲು ಅನ್ನೋದು ನೀಟಾಗಿ ಬಿಟ್ಟುತ್ತೆ ನೋಡಿ. ಇದು ವೇಸ್ಟು. ಇದನ್ನು ಯಾವ್ದಾರ ನಿಮ್ಮ ಮನೆ ಹತ್ರ ಪಾಟು ಗಿಡಗಳಿರ್ತಲ್ಲ, ಆ ಗಿಡಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಗೊಬ್ಬರ ಆಗುತ್ತೆ. ಈಗ ನೋಡಿ ಚೆನ್ನಾಗಿ ಇದನ್ನ ಮ್ಯಾಶ್ ಮಾಡ್ಕೊತೀನಿ ಈ ಥರ. ನೋಡಿ ಒಂದು ಲೋಟ ರಾಗಿಗೆ ಎಷ್ಟು ಇದಾಗಿದೆ ಅಂತ. ಈಗ ರಾಗಿ ಹಾಲು ರೆಡಿಯಾಗಿದೆ. ಈಗ ನಾನು ಬೆಲ್ಲ ಸೇರಿಸ್ಕೊತೀನಿ. ಬೆಲ್ಲ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈಗ ನಾವು.
ನೋಡಿ, ಈ ರಾಗಿ ಹಾಲಿಗೆ ನಾನು ಒಂದು ಕಪ್ಪು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ನೀವು ಇನ್ನು ಸ್ವಲ್ಪ ಜಾಸ್ತಿ ಬೇಕಂದ್ರೂ ಆ್ಯಡ್ ಮಾಡ್ಕೊಬೋದು. ಇದು ನಾನು ಇದನ್ನ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಹೆಲ್ದಿಯಾದ ರಾಗಿ ಹಾಲು ಮನೆಯಲ್ಲೇ ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ, ನೋಡಿ ಎಷ್ಟು ತಿಕ್ನೆಸ್ಸಾಗಿ ಬಂದಿದೆ ಅಂತ. ಈ ರಾಗಿ ಹಾಲು ಕುಡಿಯೋದ್ರಿಂದ ನಮಗೆ ಬೇಗ ಹೊಟ್ಟೆ ಹಸಿವಂತೂ ಆಗಲ್ಲ. ಒಂದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ನಮಗೆ ನಾವು ಮಧ್ಯಾಹ್ನವರೆಗೂ ಊಟ ಇಲ್ದಿರೆ ನಾವು ಆಗಿರ್ಬೋದು. ಹೆಲ್ದಿಯಾದ ರಾಗಿ ಇದು ಮಿಲ್ಕು. ಇದರಿಂದ ಮೆದುಳು ಮೆದುಳು ಕೆಲಸ ನಮಗೆ ಚೆನ್ನಾಗಾಗುತ್ತೆ. ಇದರಲ್ಲಿ ರಾಗಿ ತಿನ್ನೋದ್ರಿಂದ ನಮಗೆ ಕ್ಯಾಲ್ಶಿಯಮ್ಮು, ಕಬ್ಬಿಣ ಅಂಶ, ಅಲೋವೆರಾ ಆಮ್ಲ ಸಮೃದ್ಧಿ ಆಗುತ್ತೆ. ಮತ್ತು ರಾಗಿ ಸೇವನೆಯಿಂದ ನಮ್ಮ ಹಲ್ಲು ಗಟ್ಟಿಯಾಗುತ್ತೆ. ನೀವು ಮುದ್ದೆ, ರೊಟ್ಟಿ ಅವೆಲ್ಲ ಟ್ರೈ ಮಾಡ್ಬೋದು ಮನೆಯಲ್ಲೇ ರಾಗಿ ಬಳಸ್ಕೊಂಡು. ಈಗ ಇದು ರಾಗಿ ಹಾಲು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ, ಸೂಪರ್ ಡೂಪರ್ ಅಂತ ರಾಗಿ ಹಾಲು. ಲೋಟಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಆದಂಥ ರಾಗಿ ಹಾಲು ಮನೆಯಲ್ಲಿ ನೀವು ಟ್ರೈ ಮಾಡಿ, ಹಾಗೆ ಮನೆ ಮಂದಿಗೆಲ್ಲ ಕೊಡಿ, ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹಾಗೆ ಹೇಗಿತ್ತು ಅಂತ ಕಮೆಂಟು, ಲೈಕು, ಶೇರ್ ಮಾಡೋದು. ಬಾಯ್ ಬಾಯ್.